ನಾನು ಕಣ್ಣಿಟ್ಟ ಹೆಣ್ಣನು ಇದುವರೆಗೂ ಯಾವುದು ಬಿಟ್ಟಿಲ್ಲ. ನಾನು ಬಯಸಿದ ಹೆಣ್ಣನ್ನು ಇದುವರೆಗೂ ಬಲಾತ್ಕಾರಿಸದೆ ಬಿಟ್ಟೇ ಇಲ್ಲ. ಏನು ಅವಳು ತುಂಬಿದ ಯೌವನದ ಸವಿ ಸುಖ, ಇದುವರೆಗೂ ಇಂಥ ಸುಖವೋ ಈ ದೇಹ ಉಂಡಿದ್ದೇ ಇಲ್ಲ.
ಕಥೆಯಾಯಿತೆ ನಿನ್ನ ಬಾಳು.
ಎಲ್ಲೋ ನೀಚ, ಒಂದು ಹೆಣ್ಣಿನ ಬಾಳನ್ನೇ ಹಾಳು ಮಾಡಿಬಿಟ್ಟಿಯಲ್ಲೋ. ನೀ ಮನುಷ್ಯನಲ್ಲ, ಮೃಗ ಕಣೋ ಮೃಗ.
ಲೇ ಹೆಣ್ಣೆ, ಸುಮ್ಮನೆ ಕೂಗಾಡಬೇಡ. ತಾಳಿ ಕಟ್ಟಲು ನಾಳೆ ನಿನ್ನ ಮನೆಗೆ ಬರುತ್ತೇನೆ.
ಯಾರ ಪಾಪಕ್ಕೆ ಬಲಿಯಾದಳು ಈ ಸತಿ, ವಿಧಿ ನೀಡಿದ ಶಾಪಕ್ಕೆ ಗುರಿಯಾದಳು ಗರತಿ. ಎಲ್ಲಿದೆ ನ್ಯಾಯ ನೀತಿ, ಎಲ್ಲಿದೆ?
ಹೇ ದೇವರೇ, ಯಾವ ತಪ್ಪಿಗಾಗಿ ಅಂತ ನನಗೆ ಶಿಕ್ಷೆ ಕೊಟ್ಟೆ ನೀನು? ಯಾವ ತಪ್ಪಿಗಾಗಿ ಅಂತ ಶಿಕ್ಷೆ ಕೊಟ್ಟೆ ನನಗೆ ನೀನು? ನಾನು ಮಾಡಿದ ತಪ್ಪಾದ್ರೂ ಏನು? ಯಾಕೆಂತ ಶಿಕ್ಷೆ ಕೊಟ್ಟೆ? ನನ್ನ ಶೀಲವನ್ನು ಕಳೆದುಕೊಂಡು ನಾನು ಇಂದಿನ ಸಮಾಜದಲ್ಲಿ ತಲೆ ಎತ್ತಿ ಬಾಳ್ತೀನ? ಇಲ್ಲ ಇಲ್ಲ, ನನ್ನ ಬಾಳು ಹಾಳಾಗಿ ಅಂತ ಒಂದೇ ಒಂದು ವಿಷಯ ನಮ್ಮ ಅಣ್ಣಂದಿರ ಕಿವಿಗೆ ಬಿದ್ರೆ ನಿಜವಾಗಿಯೂ ಅವರು ಬದುಕುವುದಿಲ್ಲ, ತಲೆ ಎತ್ತಿ ಬಾಳುವುದಿಲ್ಲ. ಅದಕ್ಕಾಗಿ ನನಗುಳಿದಿರುವ ದಾರಿ ಅಂದ್ರೆ ಒಂದೇ ಒಂದು ಆತ್ಮಹತ್ಯೆ. ಆತ್ಮಹತ್ಯೆ ಒಂದೇ ಪರಿಹಾರ ನನಗೆ. ನಾನು ಬದುಕಬಾರ್ದು, ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ನಾನು ಆತ್ಮಹತ್ಯೆ ಮಾಡ್ಕೋಬೇಕು, ನಾನು ಆತ್ಮಹತ್ಯೆ ಮಾಡ್ಕೋಬೇಕು.
ನಿಲ್ಲು, ಎಲ್ಲಿಗೆ ಹೊರಟಿರುವೆ?
ಯಾರು ಯಾರು ನೀನು? ಯಾರು ಯಾರು?
ನಾನು ಯಾರು ಎನ್ನುವುದಿರಲಿ, ಮೊದಲು ನೀನೆಲ್ಲಿಗೆ ಹೊರಟಿರುವಿ?
ಏನ್ ಮಾಡ್ಲಿ, ನನ್ನ ಶೀಲ ಹಾಳು ಮಾಡಿಕೊಂಡು ಈ ಸಮಾಜದಲ್ಲಿ ನಾನು ಸೀತೆಯಂತೆ ಗರತಿ ಎಂಬ ಪಟ್ಟವನ್ನು ಕಟ್ಕೊಂಡು ಬಾಳೋದಕ್ಕೆ ಸಾಧ್ಯನಾ? ಇಲ್ಲ, ಇಲ್ಲ.
ಅದಕ್ಕೆ ಈಗೇನು ಮಾಡಬೇಕೆಂದಿರುವಿ?
ಅದಕ್ಕಾಗಿ ನಾನು ಎಲ್ಲಿ ಆದರೂ ನನ್ನ ಪ್ರಾಣವನ್ನು ಕಳ್ಕೋಬೇಕು ಅಂತ ಮಾಡಿದ್ದೀನಿ. ಆತ್ಮಹತ್ಯೆ ಮಾಡಿಕೊಳ್ಳಲು ಹೋಗ್ತಾ ಇದ್ದೀನಿ. ನನ್ನ ತಡಿಬೇಡ, ನನ್ನ ತಡಿಬೇಡ ನೀನು.
ಹುಚ್ಚ ಹುಡುಗಿ, ಮಾನ ಕಳೆದುಕೊಂಡು ಪ್ರಾಣ ಬಿಟ್ಟವಳು ಇವರ ತಂಗಿ ಎಂದು ಜನರು ಆಡಿಕೊಳ್ಳುತ್ತಾರೆ. ಅದು ನಿನಗಿಷ್ಟನಾ?
ಇಲ್ಲ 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 ಇಲ್ಲ. ನಮ್ಮಣ್ಣಂದಿಗೆ ಯಾರು ಬತ್ ಮಾರಬಾರ್ದು. ನಿಮ್ಮ ತಂಗಿ ಈ ರೀತಿ ಶೀಲವನ್ನು ಕಳೆದುಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತ ನಮ್ಮ ಅಣ್ಣಂದಿರಿಗೆ ಯಾರಾದ್ರೂ ಕೈ ಮಾಡಿ ಹೇಳಿದ್ರೆ ಅವರು ಖಂಡಿತವಾಗಿ ಬದುಕುದಿಲ್ಲ. ಅದಕ್ಕಾಗಿ ನಾನೇನ್ ಮಾಡ್ಲಿ, ನಾನೇನ್ ಮಾಡ್ಲಿ?
ನೋಡು, ಸತ್ತು ಸಮಾಧಿಯಾಗುವ ಬದಲು ಅವನನ್ನೇ ಮದುವೆಯಾಗಿ ಅವನನ್ನು ಒಳ್ಳೆಯ ಮನುಷ್ಯನಾಗಿ ಮಾಡು. ಸಾಯುವ ಬದಲು ಎದ್ದು ಸಾಧಿಸಿ ತೋರಿಸು, ಅದು ನಿನ್ನ ಗರತಿಯತನವನ್ನು. ಹಾ, ನೀನು ಬದುಕಲೇಬೇಕು ನಂದ, ನೀನು ಬದುಕಲೇಬೇಕು.
ಹೌದು ಹೌದು, ನಾನು ಬದುಕಬೇಕು. ಹೌದು, ನಾನು ಬದುಕಬೇಕು. ನಾನು ಬದುಕಿ ಇಂದಿನ ಸಮಾಜಕ್ಕೆ ಒಂದು ಹೆಣ್ಣು ಬದುಕಬಹುದು, ಅವಳು ಗರ್ತಿ ಎಂಬ ಪಟ್ಟವನ್ನು ಕಟ್ಕೊಂಡು ಈ ಸಮಾಜದಲ್ಲಿ ಬಾಳ್ಬಹುದು ಎಂಬುದನ್ನು ನಾನು ಸಾಧಿಸ್ತೀನಿ. ಅದಕ್ಕಾಗಿ ಬದುಕ್ತೀನಿ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ಬೇರೆ.
ಆಚೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾದ ಬೇರೆ. ವಿಧಿ ಬರೆದ ಕವಿತೆಯು ಬೇರೆ, ಆ ಕವಿತೆಯ ನಾದ.